ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಕ್ರೂರ ವಾಕ್ಯಗಳನ್ನು ನುಡಿದು ವಿಭೀಷಣನನ್ನು ತ್ಯಜಿಸಿದ್ದು ಎಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಹಿತವಚನವನ್ನು ನುಡಿದ ವಿಭೀಷಣನನ್ನು ಕುರಿತು ತನ್ನ ಕಾಲ ಪ್ರಮಾಣವು ತುಂಬಿದ ರಾವಣನು ಅತ್ಯಂತ ನಿಷ್ಠುರ ವಚನಗಳಿಂದ ವಿಭೀಷಣನನ್ನು ಧಿಕ್ಕರಿಸಿ ಹೇಳಿದನು. ಎಲೈ ವಿಭೀಷಣ, ಲೋಕದಲ್ಲಿ ಒಂದು ಕಾಲದಲ್ಲಿ ಶತ್ರುವಿನೊಡಗೂಡಿದ್ದರೂ ಇರಬಹುದು, ಕೋಪಿಸಿದ ಹಾವಿನೊಡಗೂಡಿಯಾದರೂ ಇರಬಹುದು, ಆದರೆ ಮಿತ್ರನ ಹಾಗಿರುವ ಶತ್ರುವಿನೊಡಗೂಡಿ ಇರಬಾರದು. ನಾನು ಜ್ಞಾತಿಗಳ ವೃತ್ತಾಂತವನ್ನು ಬಲ್ಲೆನು. ಲೋಕದಲ್ಲಿ ಜ್ಞಾತಿಗಳು ತಮ್ಮ ಜ್ಞಾತಿಗಳಿಗೆ ವಿಪತ್ತು ಬಂದರೆ ಸಂತೋಷ ಪಡುವರು. ತಮ್ಮ ಜ್ಞಾತಿಗಳ ಸಮೀಪದಲ್ಲಿರುವ ಪ್ರಧಾನರನ್ನು ಕಂಡರು, ಅವರ ಕಾರ್ಯವನ್ನು ಸಾಧಿಸಿಕೊಡುವ ಪುರುಷರನ್ನು ಕಂಡರು, ಅವರ ದೇಹಸ್ಥಿತಿಯನ್ನರಿತು ಕಾಲ ಕಾಲದಲ್ಲಿ ಚಿಕಿತ್ಸೆ ಮಾಡುವ ವೈದ್ಯರನ್ನು ಕಂಡರು, ಅವರಿಗೆ ನ್ಯಾಯ ಧರ್ಮೋಪದೇಶವನ್ನು ಮಾಡುವ ಧರ್ಮಿಷ್ಠರನ್ನು ಕಂಡರು, ತಮ್ಮ ಮನಸ್ಸಿನಲ್ಲಿರುವ ದ್ವೇಷದಿಂದ ಅವರಿಗೆ ಅವಮಾನವನ್ನು ಮಾಡುವರು. ಜ್ಞಾತಿಗಳಿಗೆ ಅವರ ಜ್ಞಾತಿಗಳಿಂದ ಭಯ ಉಂಟಾಗುವುದು. ನನಗೆ ಅಗ್ನಿಯಿಂದ ಭಯವಿಲ್ಲ, ಶಸ್ತ್ರಗಳಿಂದ ಭಯವಿಲ್ಲ, ಶತ್ರುಗಳಿಂದಲೂ ಭಯವಿಲ್ಲ. ಆದರೆ ತಮ್ಮ ಸ್ವಪ್ರಯೋಜನಕ್ಕಾಗಿ ನನ್ನನ್ನು ಆಶ್ರಯಿಸಿರುವ ಜ್ಞಾತಿಗಳಿಂದ ಭಯವುಂಟಾಗಿದೆ. ಲೋಕದಲ್ಲಿ ಗೋವುಗಳಲ್ಲಿ ಶುಚಿತ್ವವು, ಸ್ತ್ರೀಯರಲ್ಲಿ ಚಪಲ ಬುದ್ಧಿಯು, ಬ್ರಾಹ್ಮಣರಲ್ಲಿ ಶಾಂತಗುಣವು ಸ್ವಾಭಾವಿಕವಾಗಿರುವಂತೆ ಜ್ಞಾತಿಗಳಲ್ಲಿ ದ್ವೇಷ ಬುದ್ಧಿಯು ಸ್ವಭಾವ ಸಿದ್ಧವಾಗಿರುವುದು. ಈಗ ನನ್ನ ಜ್ಞಾತಿಗಳು ಲೋಕದಲ್ಲಿ ನಾನು ಪೂಜ್ಯನಾಗಿರುವುದನ್ನು, ನನ್ನ ಕೀರ್ತಿ ಪ್ರತಿಷ್ಠೆಗಳು ಸಮಸ್ತ ಕೀರ್ತಿ ಪ್ರತಿಷ್ಠೆಗಳನ್ನು, ಸಮಸ್ತ ಶತ್ರುಗಳನ್ನು ಮೆಟ್ಟಿ ರಾಜ್ಯವನ್ನಾಳುವ ಹೆಚ್ಚಿಗೆಯನ್ನು ತಾಳಲಾರರು. ತಾವರೆಯ ಎಲೆಗಳಲ್ಲಿರುವ ಜಲಬಿಂದುಗಳು ಹೇಗೆ ಒಂದಕ್ಕೊಂದು ಕೂಡುವುದಿಲ್ಲವೋ ಹಾಗೆ ಅಯೋಗ್ಯ ಸ್ನೇಹವು ನಮ್ಮೊಡನೆ ಕೂಡುವುದಿಲ್ಲ. ದುಂಬಿಗಳು ಬೇಕಾದಷ್ಟು ಮಧುರಸವನ್ನು ಹೀರಿ ಹೂವುಗಳನ್ನು ಬಿಟ್ಟು ಹೋಗುವಂತೆ ನಿನ್ನಂಥ ದುಷ್ಟರು ಆಶ್ರಯದಾತೃಗಳಿಂದ ಸುಖವನ್ನು ಪಡೆಯುವರಲ್ಲದೆ ಅವರೊಡನೆ ಸೇರುವುದಿಲ್ಲ. ಆನೆಗಳನ್ನು ಎಷ್ಟು ತೊಳೆದರೂ ಅವು ತಮ್ಮ ಸೊಂಡಿಲಿನಿಂದ ಮೈಮೇಲೆ ಮಣ್ಣನ್ನೆರಚಿಕೊಳ್ಳುವಂತೆ ಜ್ಞಾತಿಗಳಿಗೆ ಎಷ್ಟು ಸಮ್ಮಾನ ಮಾಡಿದರೂ ತಮ್ಮ ಮನಸ್ಸಿನ ಕಪಟತನವನ್ನು ಬಿಡರು. ಶರತ್ಕಾಲದ ಮೇಘಗಳು ಎಷ್ಟು ಗುಡುಗಿಕೊಂಡು ಮಳೆ ಸುರಿಸಿದರೂ ಪೈರು ಪಚ್ಚೆಗಳಿಗೆ ಉಪಯೋಗವಾಗದಂತೆ ದುರ್ಜನರಲ್ಲಿ ಎಷ್ಟು ಸ್ನೇಹ ಮಾಡಿದರೂ ಅವರು ಸ್ನೇಹ ಸಮಯಕ್ಕೆ ಒದಗರು. ಎಲೈ ಕುಲಗೇಡಿಯಾದ ವಿಭೀಷಣ, ಶ್ರೀರಾಮನ ವಶಕ್ಕೆ ಸೀತಾದೇವಿಯನ್ನೊಪ್ಪಿಸಿ ಆತನ ಶರಣು ಹೋಗಬೇಕೆಂಬ ಮಾತನ್ನು ನನಗೆ ಶತ್ರುಗಳಾದರೂ ಹೇಳಬೇಕಲ್ಲದೆ ನೀನು ಹೇಳಬಹುದೇ? ನಿನಗೆ ಧಿಕ್ಕಾರ ಎಂದು ನುಡಿದನು.
ಆ ಮಾತನ್ನು ಕೇಳಿ ಅತ್ಯಂತ ಕೋಪಾಯುಕ್ತನಾದ ವಿಭೀಷಣನು ತನ್ನ ಆಪ್ತರಾದ ನಾಲ್ಕು ರಾಕ್ಷಸರೊಡನೆ ಎದ್ದು ಅಂತರಿಕ್ಷ ಮಾರ್ಗವನ್ನು ಅಡರಿದನು. ಆತನು ಗಗನದಲ್ಲಿ ನಿಂತುಕೊಂಡು ರಾವಣನನ್ನು ಕುರಿತು, ಎಲೈ ರಾವಣ, ನನಗೆ ಅಣ್ಣನಾದ್ದರಿಂದ ನಿನ್ನ ಮನಸ್ಸು ಬಂದಂತೆ ಎಷ್ಟು ನಿಷ್ಠುರ ನುಡಿಗಳನ್ನಾದರೂ ನುಡಿ. ಲೋಕದಲ್ಲಿ ಜ್ಯೇಷ್ಠನಾದ ಸೋದರನು ತಂದೆಗೆ ಸಮಾನನಾದ್ದರಿಂದ ನಿನ್ನ ನಿಷ್ಠುರ ನುಡಿಗಳಿಂದ ನನ್ನ ಚಿತ್ತಕ್ಕೆ ವ್ಯಾಕುಲತೆಯಿಲ್ಲ. ಆದರೂ ನಾನು ಧರ್ಮ ಮಾರ್ಗವನ್ನು ಬಿಟ್ಟು ಶ್ರೀರಾಮನನ್ನು ಜರಿದು ನುಡಿಯುವ ಕೆಟ್ಟ ಮಾತನ್ನು ಕೇಳಿ ಸಹಿಸಲಾರೆನು. ಲೋಕದಲ್ಲಿ ದುರಾತ್ಮರು ತಮ್ಮ ಆಯಸ್ಸು ಮುಗಿದಾಗ ನೀತಿ ವಾಕ್ಯಗಳನ್ನು ಹಿತೋಪದೇಶಗಳನ್ನು ಕೇಳರು. ಅರಸನು ಆಡಿದಂತೆ ಆಡಿಕೊಂಡು ಪ್ರಿಯವಾದಿಗಳಾಗಿರುವ ಪುರುಷರು ಅನೇಕ ಮಂದಿಯುಂಟು. ಆ ಕಾಲಕ್ಕೆ ಕರ್ಣ ಕಠೋರವಾಗಿ ಕಾಲಾಂತರದಲ್ಲಿ ಹಿತವಾಗುವ ವಾಕ್ಯವನ್ನು ಹೇಳುವ ಪುರುಷನು ದೊರಕಲಾರನು. ಅಂಥ ಹಿತವಚನಗಳನ್ನು ಕೇಳುವ ದೊರೆಯೂ ದೊರಕಲಾರನು. ಸುಟ್ಟು ಹೋಗುತ್ತಿರುವ ಮನೆಯನ್ನು ಕಂಡು ಉಪೇಕ್ಷಿಸಲು ಸಾಧ್ಯವಿಲ್ಲ. ಹಾಗೆಯೇ ಸಮಸ್ತ ಪ್ರಾಣಿಗಳನ್ನು ನುಂಗುವ ಯಮನ ಕೈವಶವಾಗುವ ನಿನ್ನನ್ನು ಕಂಡು ಸುಮ್ಮನಿರಲಾರದೆ ಹಿತವಚನಗಳನ್ನು ಹೇಳಿದೆನು. ಪ್ರಜ್ವಲಿಸುವ ಯಜ್ಞ ಪುರುಷನಿಗೆ ಸಮಾನವಾಗಿ ಚಿನ್ನದ ಮುಲಾಮು ಮಾಡಿದ ಶ್ರೀರಾಮನ ಬಾಣಗಳಿಂದ ಗಾಯ ಪಡೆದು ಬೀಳುವ ನಿನ್ನ ಶರೀರವನ್ನು ನೋಡಲಾರೆನು. ಮಳಲು ರಾಶಿಗಳು ವರ್ಷಾಕಾಲದಲ್ಲಿ ಕರಗಿ ಹೋಗುವಂತೆ ಮನುಷ್ಯರು ಎಷ್ಟು ಶಸ್ತ್ರಾಸ್ತ್ರ ಪ್ರಯೋಗದಲ್ಲಿ ಕುಶಲರಾದರೂ ಕಾಲವಶರಾದಾಗ ಬದುಕಲಾರರು. ನಿನಗೆ ನೀನು ಹಿತವನ್ನು ಬಯಸುವವನಾದರೆ ಸರ್ವಥಾ ಶ್ರೀರಾಮನೇ ಗುರುವೆಂದು ತಿಳಿದು ನಿನ್ನ ಶರೀರವನ್ನು ರಕ್ಷಿಸಿಕೊಂಡು ಸಮಸ್ತ ರಾಕ್ಷಸರಿಂದ ಪರಿಪೂರ್ಣವಾದ ಲಂಕಾಪಟ್ಟಣವನ್ನು ಉಳಿಸಿಕೊ. ನನ್ನನ್ನು ಬಿಟ್ಟು ಕಳುಹಿಸು. ನಾನು ಹೋದ ಮೇಲೆ ನೀನು ಸುಖವಾಗಿರು. ನಾನು ಹೋಗುತ್ತೇನೆ. ನಿನಗೆಷ್ಟು ಹಿತವಾಕ್ಯಗಳನ್ನು ಹೇಳಿದರೂ ನಿನ್ನ ಮನಸ್ಸಿಗೆ ಸರಿ ಬರಲಿಲ್ಲ. ಲೋಕದಲ್ಲಿ ಯಮನ ಮಂದಿರವನ್ನೈದುವವರು ತಮ್ಮ ಮಿತ್ರರು ಹೇಳುವ ಹಿತವಚನಗಳನ್ನು ಕೇಳರು. ಆದ್ದರಿಂದ ನನ್ನ ಹಿತವಚನಗಳು ನಿನ್ನ ಮನಸ್ಸಿಗೆ ಸರಿಬರದೆ ಹೋದವು ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.